ಇಂದು ಮಾಜಿ ಸಂಸದರು ಹಾಗೂ ಮಾಜಿ ಶಾಸಕರಾದಂಥ ನಮ್ಮ ಎಲ್ಲರ ನಾಯಕರಾದಂಥ ಶಿವರಾಮೇಗೌಡರದ್ದು ಹುಟ್ಟುಹಬ್ಬ ಹಾಗೂ ಸಿ.ಜೆ. ಕುಮಾರ್ ಅವ್ರದ್ದು ಸಹ ಇವತ್ತೇ ಹುಟ್ಟುಹಬ್ಬದ ಪ್ರಯುಕ್ತ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದ್ದೀವಿ. ಹಾಗೂ ದೇವರು ಶಿವರಾಮೇಗೌಡರಿಗೆ ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಹಾಗೂ ಸಿ.ಜೆ. ಕುಮಾರ್ ಅವ್ರಿಗೂ ಸಹ ಆರೋಗ್ಯ, ಆಯುಸ್ಸು ಕೊಟ್ಟು ಕಾಪಾಡಲಿ ಎಂದು ಆ ಚಾಮುಂಡೇಶ್ವರಿ ಹತ್ರ ನಾವು ಪ್ರಾರ್ಥಿಸಿಕೊಳ್ಳುತ್ತೇವೆ.
ನಾಗಮಂಗಲ ಹಿರಿಯ ನಾಗರಿಕರು, ಮಾಜಿ ಸಂಸದರು ಹಾಗೂ ಮಾಜಿ ಶಾಸಕರು, ನಮಗೆಲ್ಲ ಮಾರ್ಗದರ್ಶಕರು ಆದಂಥ, ನಮ್ಮ ನೆಚ್ಚಿನ ಗುರುಗಳಾದಂಥ ಎಲ್.ಆರ್. ಶಿವರಾಮೇಗೌಡರು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಹೆಸರಿನಲ್ಲಿ ಅವ್ರಿಗೆ ಶುಭಾಶಯ ಹೇಳುತ್ತಾ, ನಾವು ಇವತ್ತು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ, ಅಡ್ಮಿಟ್ ಆಗಿರ್ತಕ್ಕಂಥ ನಾವು ರೋಗಿಗಳನ್ನ ವಿಚಾರಿಸಿ ಅವ್ರಿಗೆ ಹಣ್ಣು ಹಪ್ಪಳಗಳು, ಹಣ್ಣು ಮತ್ತು ಫಲಗಳನ್ನ ಕೊಡುವುದ್ರ ಮೂಲಕ ಇವತ್ತು ಶಿವರಾಮೇಗೌಡರ ಹುಟ್ಟುಹಬ್ಬನ ನಾವು ಸಂತೋಷಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇದೇ ದಿನ ನಂದು ಸಹ ಹುಟ್ಟುಹಬ್ಬ, ಹಾಗೆ ಈ ತಾಲೂಕಿನ ಮಂತ್ರಿಗಳದ್ದು ಸಹ ನಮ್ಮ ಚಲುವರಾಯಸ್ವಾಮಿಯವ್ರದ್ದು ಹುಟ್ಟುಹಬ್ಬ. ಹಾಗಾಗಿ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲರ ಪರವಾಗಿ ಶುಭಾಶಯಗಳನ್ನ ಕೋರಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದೊಂದು ಅಲ್ಲೇ.
ಇನ್ಯಾರು ಇಲ್ಲ ಪೇಷಂಟಲ್ಲಿ?
ಆ ಕಡೆ, ಆ ಕಡೆ ಇದೆ. ಅಲ್ಲಿ, ಅಲ್ಲಿ.
ಅಲ್ಲಿ ಮಾಡ್ಕೋತಿರಲ್ಲ ಬಿಡಿ.
ಮಗು ಬಾಣಂತಿ ಇಬ್ರು ಇದ್ದಾರೆ. ಎಂತ ಗಂಡು ಮಗನ ಹೆಣ್ಮಗನ? Very good.
ಬಾ ಮಹೇಶ.
ಅದೇ ನೋಡಿ, ಅದೇ ಜೊತೆಲಿ. ಪರವಾಗಿಲ್ಲ, ಪರವಾಗಿಲ್ಲ. ಕೈ ಹಿಡ್ಕೊಳ್ಳಿ, ಕೈ ಹಿಡ್ಕೊ, ಅಣ್ಣನ ಜೊತೆ.
ಶಿವರಾಮೇಗೌಡರ
ಪ್ರಯುಕ್ತ ಶುಭಾಶಯ.
ಹಾಗೂ ಸಿ.ಜೆ. ಕುಮಾರ್ ಮತ್ತೆ ಶಿವರಾಮೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ವಿತರಣೆ ಮಾಡ್ತಾ ಇರೋದು.